ಆ ಪ್ರಶ್ನೆ ಏನು ಕೇಳ್ಯಾರ ನಮ್ಮ ಶ್ರೇಷ್ಠ ಕಲಾವಂತರ ಅಂತ ಕೇಳಿದ್ರ?
ಏನ್ ಕೇಳ್ಯಾರ್ರಿ?
ಆ ಕಾಮನ ಬೂದಿ ಒಳಗೆ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಾಳ.
ಹೌದು ಹೌದು.
ಆ ಹೆಣ್ಮಗಳ ಅಂಗೈ ಗುಳ್ಳಿ ಒಳಗೆ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಹೌದು.
ಕಾಮನ ಬೂದಿ ಒಳಗೆ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಹೌದೌದು.
ಆ ಸಿದ್ಧನ ಹೆಸರು ಏನು ಅಂತಕ್ಕಂಥದ್ದು ಕೇಳ್ಯಾರ.
ಹೇಳ್ಯಾರ.
ಆ ಸಿದ್ಧನ ಹೆಸರು ಏನಪ್ಪಾ ಅಂತ ಕೇಳಿದ್ರ, ಅಡಿಯಪ್ಪ ಮಾರಾಯರು ಬರೆದಿರ್ತಕ್ಕಂಥ ಬುಕ್ಕದೊಳಗ ಧೂಳೋಬ ಅಂತೇಳಿ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಏನ್ರಿ? ಹೌದು, ಕಾಮನ ಬೂದಿ ಒಳಗ ಡೋಳೋಬ ಅಂತೇಳಿ ಸಿದ್ಧ ಹುಟ್ಟಿ ಬಂದಾನ.
ಧೂಳೋಬ ಅಂತೇಳಿ ಸಿದ್ಧ ಹುಟ್ಟಿ ಬಂದಾನ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕನಸರ್ ಹಿಂಗ ಬುಕ್ಕದೊಳಗ ಕುಲ್ಲ.
ಕುಲ್ಲ.
ಅಡಿಯಪ್ಪ ಮಾರಾಯರು ಬರ್ದಿರ್ತಕ್ಕಂಥ ಬುಕ್ಕದೊಳಗ ಅದ ಅದು.
ಹೌದು.
ಮತ್ತೆ ಯಾರೇ ಬರ್ದಿರ್ತಕ್ಕಂಥ ಬುಕ್ಕದೊಳಗಿಲ್ಲ.
ಇಲ್ಲ.
ಆ ಸಿದ್ಧನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಧೂಳೋಬ ಅಂತಕ್ಕಂಥದ್ದು ಹಿಂಗ ನಮ್ಗೆ ಅನುಸಾರ ಸಿಕ್ಕದ.
ಐತಿ.
ಇದು ಅಲ್ಲ ಅಂದ್ರ ಅಡಿಯಪ್ಪ ಮುತ್ತನಿಕ್ಕಿಂತ ಹೆಚ್ಚಿನವ್ರು ಯಾರೇ ಬುಕ್ ಬರ್ದಿರಂದ್ರ ತೋರಿಸ್ಬೋದು.
ಬಂದ್ ತೋರ್ಸ್ಬೋದು. ಹೌದು.
ಯಾಕ್ರಿ? ಅಡಿಯಪ್ಪ ಮುತ್ಯವರು ಬರ್ದಿರ್ತಕ್ಕಂಥ ಬುಕ್ದೊಳಗೆ ಆ ಉತ್ತರ ಧೂಳೋಬ ಅಂತೇಳಿ ಸಿಕ್ಕದ. ಇದಕ್ಕೆ ಇದು ಅಲ್ಲ, ಮುಂದೆ ಬ್ಯಾರೆ ಅದ. ಅಡಿಯಪ್ಪ ಮಾರಾರಕ್ಕಿಂತ ಮತ್ತೊಬ್ರು ದೊಡ್ಡವರು ಪುಸ್ತಕ ಬರ್ದಾರ, ಈ ಪುಸ್ತಕದೊಳಗಿಂದ ಉತ್ತರ ಹೇಳ್ತೀನಿ ಅಂದ್ರೆ ಹೇಳ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ.
ಅಭ್ಯಂತರ ಏನಿಲ್ಲ, ಹೇಳ್ಬಹುದು.
ಹೇಳಬಹುದು.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡು ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಹೌದು.
ಆ 8 ಮಂದಿ ಹೆಸರು ನನಗೆ ಸಿಕ್ಕಿಲ್ರಿ. ಯಾರ್ರಿ?
8 ಮಂದಿ ಸಿಕ್ಕಿಲ್ಲ ಅಂದ್ರೆ ಅವ್ರ ಸಿಗ್ತಾರ್ರಿ.
ನನಗ ಸಿದ್ಧ ಏನಂದಾರಲ್ರಿ ಧೂಳೋಬ ಅಂತೇಳಿ, ಆ ಬೂದಿ ಒಳಗೆ ಒಬ್ಬ ಸಿದ್ಧ ಹುಟ್ಟೇನ ಅಂತ ಹೇಳ್ಯಾರಲ್ಲ, ಆ ಸಿದ್ಧನ ಬಗ್ಗೆ ಅಷ್ಟೇ ಸಿಕ್ಕದ. ಅವನ ಹೆಸರು ಧೂಳೋಬ. ಇಲ್ಲ ಇಲ್ಲ, ಅದು ನನಗೆ ಸಿಕ್ಕಿಲ್ರಿ ಅದು. ನನಗದು ಸಿಕ್ಕಿಲ್ಲ. ನನಗೆ ಎಷ್ಟು ಸಿಕ್ಕದ ಅಟ್ಟೆ ಹೇಳ್ಬೇಕಾಗ್ತದ ಅದು. ಏನು ಸಿಗಲಾರ್ದ ಇದ್ರ ತಂದು ತೋರ್ಸಂದ್ರೆ ನಾ ಎಲ್ಲಿ ತೋರಿಸ್ಬೇಕು? ನನಗೆ ಎಷ್ಟು ಸಿಕ್ಕದ? ಧೂಳೋಬ ಅಂತಕ್ಕಂಥದ್ದು ಒಬ್ಬ ಸಿದ್ಧ ಹುಟ್ಟ್ಯಾನ, ಆ ಸಿದ್ಧನ ಹೆಸರೇ ಧೂಳೋಬ. ಇದು ಅಡಿಯಪ್ಪ ಮಾರಾಯರ ಬುಕ್ಕದೊಳಗೆ ಸಿಕ್ಕದ.
ಹೌದು.
ಇದಕ್ಕೆ ಬೇರೆ ಇತ್ತು, ಇದು ಅಲ್ಲ. 7 ಮಂದಿ ಹೆಸರು ಬ್ಯಾರೇನೇ ಅದ, 8 ಮಂದಿ ಹೆಸರು ಬ್ಯಾರೇನೇ ಅದ ಅಂತಂದ್ರೆ ಹೇಳ್ಬೋದು.
ಅವ್ರು ಹೇಳ್ತಾರ್ರಿ 8 ಮಂದಿ ಇದ್ದು ಅವ್ರ ಅಪ್ಪಂದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದು ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದೆ. ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.